ಸರ್ ನಮಸ್ತೆ, ತಮ್ಮ ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಿ?
ಸರ್, ಕಡಬ ತಾಲೂಕದಿಂದ ಹರೀಶ್ ಅಂತ ಹೇಳಿ.
ಹಾಂ, ಹೇಳಿ ಸರ್.
RPC ಇಂದ ಬಹಳಷ್ಟು ನಷ್ಟ ಆಗಿದೆ.
ಓಕೆ, ಎಷ್ಟು ನಷ್ಟ ಆಗಿದೆ, ಎಷ್ಟು ಹೂಡಿಕೆ ಮಾಡಿದಿರಿ?
ಸರ್, ನಾನು 6,000ದಲ್ಲಿದ್ದೆ.
ಹಾಂ.
ಅದು 6,500 ಬಂತು. ಮತ್ತೆ ಏನೋ ಸ್ವಲ್ಪ ಹಣದ್ದೆಲ್ಲ ಪ್ರಾಬ್ಲಮ್ ಆಗ್ಬೋದು, ಒಂದ್ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಜಾಸ್ತಿ ಮಾಡಿದ್ರೆ ಏನಾದ್ರು ಬರ್ಬೋದಂತ ಹೇಳಿ ಒಂದ್ 56,000 ಹಾಕಿದೆ. ಅದೇನೋ ದುಡ್ಡು ಬೇರೆ ವ್ಯವಸ್ಥೆ ಎಲ್ಲ ಮಾಡಿ ಅವ್ರ ಸಾಲ ತಕೊಂಡೆಲ್ಲ ಮಾಡಿದೆ. ಅದು ಬಂತು. ಅವಾಗ ತುಂಬಾ ಆಫರ್ ಎಲ್ಲ ಕೊಟ್ರು, ನಮ್ಮನ್ನು ತುಂಬಾ ಮರಳು ಮಾಡಿದ್ರು. ಅಷ್ಟು ಹಾಕಿದೆ ಇಷ್ಟು ಬರ್ತದೆ, ಮತ್ತೆ ಬೆನಿಫಿಟ್ ಅದು ಇದು ಅಂತ ಹೇಳಿ ಕೆಲವೆಲ್ಲ ಆಫರ್ ಕೊಟ್ರು. ತುಂಬಾ ವ್ಯಾಲೆಟ್ ಅಲ್ಲೆಲ್ಲ ತೋರಿಸಿದ್ರು, ಲಕ್ಷದವರೆಗೆ ತೋರಿಸಿದ್ರು. ಒಂದು ವಾರದಲ್ಲಿ ಡ್ರಾ ಕ್ಯಾನ್ಸಲ್ ಮಾಡಿದ್ರು, ಏನೋ ಟೆಕ್ನಿಕಲ್ ಪ್ರಾಬ್ಲಮ್ ಹಾಗೆ ಹೀಗೆ ಅಂದ್ರು. ಎರಡನೇ ವಾರ ಬಂದು ಏನೋ ಫೈನಾನ್ಷಿಯಲ್ ಪ್ರಾಬ್ಲಮ್ಗೆ ಜನ ಇಲ್ಲ ಅಂದ್ರು. ಮೂರನೇ ವಾರ ಇದೆಯಾ, ಇದಕ್ಕೆ ಬಂದು ನಾಳೆ ವಿಡ್ರಾ ಹಾಗೆ ಹೀಗೆ ಅಂದ್ರು. ಮರುದಿವಸ ಬೆಳಿಗ್ಗೆನೆ ಮೆಸೇಜ್ ಹಾಕಿದ್ರು, ನೀವು ರೀಚಾರ್ಜ್ ಮಾಡ್ಬೇಕು, 14,000 ರೀಚಾರ್ಜ್, 56,000ಕ್ಕೆ 14,000 ಹಾಕ್ಬೇಕು, ಮತ್ತೆ ಆಧಾರ್ ಕಾರ್ಡ್ ಕೊಡ್ಬೇಕು ಅಂದ್ರು. ನಾನು ಮಾಡ್ಲಿಕ್ಕೆ ಹೋಗ್ಲಿಲ್ಲ, ನನ್ನ ಮಿಸ್ಸಸ್ ಮಾಡಿದ್ರು. ಅವರು 18,000ದಲ್ಲಿದ್ರು, 4,000 4,500 ಹಾಕಿದ್ರು. ಅದು ಈಗ ಪ್ರೊಸೆಸಿಂಗ್ ಅಲ್ಲಿ ಉಂಟು. ಈಗ ಯಾವುದೇ ಮೆಸೇಜ್ ಇಲ್ಲ. ಮೊದ್ಲಾಗೆ ಒಂದು ದಿನಕ್ಕೆ ಒಂದು 100 ಮೆಸೇಜ್ ಬರ್ತಿತ್ತು, ಈಗ ಏನು ಇಲ್ಲ.
ಈಗ ಬರೀ ಮೆಸೇಜ್ ಮಾಡ್ಲಿಕ್ಕೆ ಒಬ್ಬರಿಗೆ ಮಾತ್ರ, ಅಡ್ಮಿನ್ ಮಾತ್ರ ಮೆಸೇಜ್ ಮಾಡ್ಲಿಕ್ಕಲ್ವಾ?
ಹೌದಂತೆ. ಅದು ಸಹ ಯಾವ್ದು ನಮ್ಗೆ ಏನು ಗೊತ್ತಾಗ್ತಾ ಇಲ್ಲ.
ಏನು ಕೆಲಸ ಮಾಡ್ತೀರಿ ಸರ್ ನೀವು?
ಸರ್, ನಾನ್ ಡ್ರೈವರ್ ಕೆಲಸ ಮಾಡ್ತಿರೋದು ಸರ್.
ಸಾಲ ಮಾಡಿ ಈಗ ದುಡ್ಡು ಹಾಕಿರೋದು?
ಹೌದು ಸರ್.
ಎಷ್ಟು ನಷ್ಟ ಆಯ್ತು ಈಗ ನಿಮಗೆ ಹಾಗಾದ್ರೆ?
56,000 ಹೋಯ್ತು ಸರ್.
ಕಷ್ಟ.
ಈಗ ಅದನ್ನ ಏನಾದ್ರು ಏನ್ ಸರ್, ನಿಮ್ ನ್ಯೂಸ್ ಅಲ್ಲಿ ಏನಾದ್ರು ಸೈಬರ್ ಕ್ರೈಮ್ ಏನಾದ್ರು ಕೊಡ್ಲಿಕ್ಕೆ ಏನಾದ್ರು ಆಪ್ಷನ್ ಉಂಟಾ, ಏನು ಮಾಡ್ಬೋದಂತ ನಮಗೇನಾದ್ರು ನೀವು ಸಜೆಷನ್ ಕೊಡ್ಬೋದಾ?
ನೀವು ಅದೇ ರೀತಿ ಸೈಬರ್ ಕ್ರೈಮ್ಗೆ ದೂರು ಕೊಡ್ಬೋದು ಸರ್, ಈ ಥರ ಈ ಥರ ಮೋಸ ಹೋಗಿದೆ ಅಂತ ಹೇಳ್ಕೊಂಡು. ಇವ್ರು RPC ಮೇಲೇ ಕೊಟ್ಬಿಡಿ, ಆ ಥರ ಕೊಡ್ಬೋದು ನಿಮಗೆ, ಇದೊಂದು ಅವಕಾಶ ಇದೆ.
ಹೌದು, ನ್ಯೂಸ್ ಅಲ್ಲಿ ನೀವು ಫುಲ್ ಹೆಡ್ಲೈನ್ ಅಲ್ಲಿ ಹಾಕಿ. ಈಗ ಬೇರೆದ್ದೆಲ್ಲ ಈಗ ಅದು ರೈಡ್ ಇದು ರೈಡ್ ಅಂತೆಲ್ಲ ನ್ಯೂಸ್ ಅಲ್ಲಿ ಇದಾಗ್ತದಲ್ಲ, ಅದಕ್ಕೆ ಈಗ ಸರ್ಕಾರದ ವತಿಯಿಂದ ನ್ಯೂಸ್ ನೋಡಿ ಏನಾದ್ರು ಅವರಿಗೆ ಕ್ರಮ ತಕೊಳ್ಳಿಕ್ಕೆ ಆಗುದಿಲ್ವಾ?
ನೋಡಿ, ಈ ಥರ ಕಂಪನಿಗಳು ಏನು ಅಂತ ಹೇಳಿದ್ರೆ, ಜನಗಳು ಎಲ್ಲಿ ತನಕ ಮೋಸ ಹೋಗ್ತಾರೆ ಅಲ್ಲಿ ತನಕ ಮೋಸ ಮಾಡೋರು ಇರ್ತಾರೆ. ಅದೇ ರೀತಿ ಈ ಕಂಪನಿಗಳು ಮಾಡ್ತಾ ಬಂದಿರೋದು ಹಿಂದಿನಿಂದಲೂ ಅದೇ ರೀತಿ ಮೋಸಗಳು ಆಗ್ತಾ ಇದೆ. RPCಗಿಂತ ಮುಂಚೆ ಬೇರೆ ಬೇರೆ ಕಂಪನಿಗಳು ಬಂದು ಹೋಗಿದೆ. ಇದರಲ್ಲಿ ಏನು ಅಂತ ಹೇಳಿದ್ರೆ ಜನಗಳೇ ಅಲರ್ಟ್ ಆಗಿರಬೇಕು ಸರ್. ನೀವು ನೋಡಿ, ಈಗ ನೀವು ಯಾವ ಕಾರಣಕ್ಕಾಗಿ ಹಾಕಿದ್ರಿ?
ಏನೋ ಕಷ್ಟ ಸಾಲ ಆಗ್ಬೋದು ಅಂತ ಹಾಕಿರೋದು ಸರ್.
ಸರ್, ಈಗ ದುಡ್ದಿರೋ ದುಡ್ಡೇ ಉಳಿಯಲ್ಲ,
ಅದು ಗ್ಯಾರಂಟಿ, ಎಲ್ರು ಅದೇ ಹೇಳ್ತಾ ಇರೋದು.
ಮತ್ತೆ ಸುಲಭದಿಂದ ಹೇಗೆ ಹಣ ಆಗುತ್ತೆ ಸರ್? ನಾವು ಯೋಚನೆ ಮಾಡಬೇಕಲ್ವಾ?
ಈಗ ಯಾವ್ದು ಯಾವ್ದೋ ಇದಕ್ಕೆಲ್ಲ ಹಾಕ್ತಾರಲ್ಲ ಸರ್, ಶೇರ್ ಮಾರ್ಕೆಟ್ ಎಲ್ಲ, ಅದೇ ತರ ಅಂತ ಅನ್ಸ್ಬಿಟ್ಟು ಹಾಕಿರೋದು.
ಇಲ್ಲ ಇಲ್ಲ, ಶೇರ್ ಮಾರ್ಕೆಟು ಬೇರೆ ಸರ್, ಇದು ಬೇರೆನೆ. ಇದಕ್ಕೆ ಇದರದ ಓನರ್ ಯಾರು ಅಂತ ಗೊತ್ತಿಲ್ಲ. ಶೇರ್ ಮಾರ್ಕೆಟಲ್ಲಿ ನಿಮಗೆ ಯಾರ ಶೇರು ಎಷ್ಟು ವರ್ಷದಿಂದ ಇದೆ, ಎಷ್ಟು ಲಾಭಕ್ಕೆ ಹೋಗಿದೆ, ಎಷ್ಟು ಕಡಿಮೆಗೆ ಹೋಗಿದೆ ಎಲ್ಲ ಗೊತ್ತಾಗುತ್ತೆ ಅಲ್ವಾ?
ಇದನ್ನು ಈಗ RPC ಅಂತ ಸರ್ಚ್ ಮಾಡಿದ್ರೆ ಅದ್ರ ಬಗ್ಗೆ ಡೀಟೇಲ್ ಎಲ್ಲ ಯೂಟ್ಯೂಬ್ ಅಲ್ಲಿ ಇದರಲ್ಲಿ ಇಂಟರ್ನೆಟ್ ಅಲ್ಲಿ ಕೊಡ್ತಾರೆ. ಅದನ್ನ ಇವಾಗ ಸರ್ಕಾರದ ವತಿಯಿಂದ ಏನಾದ್ರು ಬ್ಯಾನ್ ಮಾಡ್ಲಿಕ್ಕೆ ಏನು ಆಗುದಿಲ್ಲ ಅವರಿಗೆ?
ನೀವೆಲ್ಲ ಈಗ ಯಾರೆಲ್ಲ ದುಡ್ಡು ಕಳ್ಕೊಂಡಿದ್ದೀರಾ ಎಲ್ಲರೂ ಕೂಡ ಒಂದು ದೊಡ್ಡ ಪ್ರತಿಭಟನೆ ಮಾಡಿ ಸರ್ಕಾರಕ್ಕೆ ಏನಾದರೂ ತಿಳಿಸ್ಬೇಕು ಅಥವಾ ಪೊಲೀಸರಿಗೆ ಮಾಹಿತಿ ಕೊಡಬೇಕು. ನೀವೊಂದೆಲ್ಲ ನೀವೇ ಒಂದು ಗ್ರೂಪ್ ಮಾಡ್ಕೋಬೇಕಾಗುತ್ತೆ.
ಹೌದಾ?
ಯಾರೆಲ್ಲ ದುಡ್ಡು ಕಳ್ಕೊಂಡಿದ್ದೀರಾ ನೋಡಿ, ಈಗ ಸಂತ್ರಸ್ತರಲ್ವಾ ನೀವೆಲ್ಲ?
ಹೌದೌದು.
ನೀವೇ ಏನಾದರೂ ದೂರು ಕೊಟ್ಟರೆ ಮಾತ್ರ ಖಂಡಿತ ಸಾಧ್ಯ ಇದೆ. ಇಂಥ ಕಂಪನಿಗಳೆಲ್ಲ ಬ್ಲೇಡ್ ಕಂಪನಿ ಅಂತಲೇ ಹೇಳೋದು ಇದನ್ನೆಲ್ಲ.
ಯಾರೋ ಒಬ್ರು ನಾನು ಕೇಳಿದೆ ಸರ್, ಒಬ್ರು ಕುಕ್ಕಿಂಗ್ ಹೋಟೆಲ್ ಅಲ್ಲಿ ಕುಕ್ಕರ್ ಆಗಿರೋರು, ಅವರು ಯಾವ್ದೋ ಸ್ತ್ರೀ ಶಕ್ತಿಯಲ್ಲೇ ಏನೋ ಲೋನ್ ಮಾಡಿ 2 ಲಕ್ಷ ಹಾಕಿದಾರಂತೆ. ಪಾಪ ಅವ್ರು ಇನ್ನೇನ್ ಮಾಡೋದು ಅಂತ ನಮ್ಗೆ ನಮ್ಮ ಮೇಲೆಯಿಂದ ಅವ್ರ ಮೇಲೇನು ಕರುಣೆ ಜಾಸ್ತಿ ಇದಾಗ್ತದೆ ಸರ್.
ನೀವು ಪಾಪ
ಹಾಗೆ ಎಷ್ಟೋ ಜನ ಇದ್ದಾರೆ ಅಂತ.
ಯಾರು ಯಾವ ಊರವ್ರವರು?
ಅವರು ಇಲ್ಲೇ ಅಲ್ಲೇ ಕಡಬ ತಾಲೂಕ್ನವ್ರೇ. ಯಾರೋ ಹೇಳಿದ್ರು ಕುಕ್ಕಿಂಗ್ ಅವರಂತೆ, ಅವರು ಬಸ್ ಸ್ಟ್ಯಾಂಡ್ ಅಲ್ಲಿ ವಿಷ ಕುಡಿಬೇಕಂತೆ ಅಂತ ಹೇಳ್ತಾ ಇದ್ರಪ್ಪ.
ಇದರಲ್ಲಿ ಏನು ಗೊತ್ತಾ ಸರ್, ಆರಂಭದಲ್ಲಿ ಎಲ್ಲ ರೀತಿ ಆಮಿಷ ಮಾಡ್ತಾರೆ, ನಿಮ್ಮನ್ನು ಎಷ್ಟು ಆಕರ್ಷಣೆ ಮಾಡೋಕ್ಕಾಗುತ್ತೆ ಅಷ್ಟು ಆಕರ್ಷಣೆ ಮಾಡ್ತಾರೆ.
ಮತ್ತೊಂದು ಅದು ಸಲ್ನುಕ್ಕರ್ ಅಂತ ಇತ್ತು, ಅದು ಸಹ ಈ ತರನೇ ಬಂದಾಗಿದೆ. ಅದು ನಾನ್ ಸೇರಿಲ್ಲ, ನನ್ನನ್ನು ಯಾರ ಹೇಳಿದ್ರು ಅದಕ್ಕೆ ಹೇಳಿದೆ, ಇದಕ್ಕೆ ಇದ್ರಿಂದ ನಾನು ಹೊರಗಡೆ ಬರ್ತೇನೆ ಮತ್ತೆ ನೋಡು ಅಂತ ಹೇಳಿದೆ. ನಾನು ಇದೇ ಫಸ್ಟ್ scam ಆಗಿರೋದು. ನಮ್ಗೆ ಅಂದ್ರೆ ಇದು ಕೋಳಿ ಅಂಕ ಜುಗಾರಿ ಅದೇನು ನಾವು ಹೋಗಲ್ಲ, ನಾವು ಇದೇ ಫಸ್ಟ್ ಟೈಮ್ ನಾವು ದುಡ್ಡು ಕಳ್ಕೊಂಡಿರೋದು, ಭಾರಿ ಬೇಜಾರಲ್ಲಿ ಇದ್ದೀವಿ ನಾವು.
ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಅದಕ್ಕಿಂತ ನೀವು ನ್ಯೂಸ್ ಅಲ್ಲಿ ಏನಾದ್ರೂ ಒಂದು ಅದನ್ನು ಹೈಲೈಟ್ ಮಾಡಿ.
ಸರಿ ಸರಿ ಸರಿ, ಖಂಡಿತ.
ಏನಾದ್ರೂ ನಮ್ಮ ನೋವನ್ನು ನೀವು ಹಂಚಿಕೊಳ್ಳಿ ಅಂತ ನಾವು ನಮ್ಮ ಅಭಿಪ್ರಾಯ ಸರ್.
ಖಂಡಿತ ಖಂಡಿತ ಖಂಡಿತ. ಆಯಿತು ಸರ್.
ಅಂದ್ರೆ ನಮಗೆ ಕೆನಡಿ ಅಂತ ಒಬ್ರು ಅದ್ರ ಎಲ್ಲ ರಿಯಾಕ್ಟ್ ಎಲ್ಲ ಕೊಡ್ತಿದ್ದವರು ಅವರು.
ಹ್ಞೂ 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 ಹ್ಞೂ
ಅವರು ಇವಾಗ ಯಾವಾಗ್ಲೂ ಸಿಗ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಈಗ ಸೈಬರ್ ಕ್ರೈಮ್ ಅವರು ಏನಾದ್ರು ಮಾಡಿ ಅವರು ಏನೋ ಅದು ಇಂಡಿಯಾಕ್ಕೆ ಅದು ಹೇಗೆ ಟ್ರಾನ್ಸ್ಲೇಷನ್ ಹೇಗೆ ಆಗ್ತಿತ್ತು ಅದು ನಮಗೇನು ಗೊತ್ತಿಲ್ಲ.
ಹ್ಞೂ ಹ್ಞೂ ಹೌದು ಹೌದು ಹೌದು.
ಅದನ್ನು ಅವರೇ ಸರ್ಚ್ ಮಾಡಿ ಏನಾದ್ರು ಮಾಡ್ಬೋದಂತ ನಮ್ಗೆ ಅನ್ಸ್ತಾ ಇದೆ.
ಹೌದೌದು, ನಾವು ಕೂಡ ನಮ್ಮ ಕೈಯಿಂದ ಏನೆಲ್ಲ ಮಾಹಿತಿ ಕೊಡೋಕ್ಕಾಗುತ್ತೆ ಎಲ್ಲ ಕೊಡ್ತೀವಿ, ಆಯಿತಾ? Thank you sir, thank you.
ಅದು ಹಾಗೆ ಮಾಡಿ sir.
ಹಾಂ, okay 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 ಸರಿ, Okay.
Sir okay okay.
S, ನಮ್ಮ ಜೊತೆಗೆ ಮತ್ತೊಬ್ಬರು ಕನೆಕ್ಟ್ ಆಗಿದ್ದಾರೆ ಸರ್. ನಮಸ್ತೆ, ತಮ್ಮ ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಿ?
ಹಲೋ.
ಸರ್ ನಮಸ್ತೆ, ತಮ್ಮ ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಿ?
ನಾವು ಮುಂಡಾಜೆಯಿಂದ.
ಸರ್ ಹೇಳಿ, ತಾವೇನಾದರೂ ಹೂಡಿಕೆ ಮಾಡಿದ್ದೀರಾ RPCಯಲ್ಲಿ?
ಹೂಡಿಕೆ ಮಾಡಿ 18,000 ಹೂಡಿಕೆ ಮಾಡಿದ್ದೀವಿ ಸರ್.
ಹಾಂ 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 ಹಾಂ
ಫಸ್ಟ್ಗೆ 6,000 ಸೇರಿದ್ವಿ.
ಹಾಂ
ಮತ್ತೆ ಅದನ್ನ ಪ್ರಮೋಷನ್ ಅಂತಿದೆ ಅದ್ರಲ್ಲಿ. ಅದ್ರ ರಿವಾರ್ಡ್ ನಮಗೆ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
18,000 ಸೇರಿದ್ರೆ 10,000 ನಮಗೆ ಬರ್ತದೆ.
ಹ್ಞೂ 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 ಬಂದಿದೆಯಾ ನಿಮಗೇನಾದರೂ?
ಬಂದಿತ್ತು, ತೆಗಿಲಿಕ್ಕೆ ಹೋಗುವಾಗ ಅದು ಲಾಸ್ಟ್ ಟೈಮ್ ನಾವು ತುಂಬಾ ಜನ ಹೇಳಿದ್ರು ಸೇರ್ಲಿಕ್ಕೆ ಸೇರ್ಲಿಕ್ಕೆ ಅಂತ.
ಹ್ಞೂ
ನಾವು ಸೇರ್ಲಿಲ್ಲ, ಯಾಕಂದ್ರೆ ಲಾಸ್ಟ್ ನಮ್ಗೆ ತುಂಬಾ ಸಲ ಅನುಭವ ಆಗಿದೆ. ಆದ್ರೂ ಕೂಡ ಎಲ್ಲರಿಗೂ ದುಡ್ಡು ಬರ್ತಾ ಇದೆ ಅಂತ ನಂಬಿಕೆಯಲ್ಲಿ ಸೇರಿದ್ರು.
ಹ್ಞೂ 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 ಹ್ಞೂ
ಹಾಗಾಗಿ 10,000 ನಮ್ಗೆ ರಿವಾರ್ಡ್ ಬರ್ತದೆ ಬಂದಿತ್ತು.
ಹಾಂ,
ನಾವು ತೆಗಿಲಿಕ್ಕೆ ಹೋಗುವಾಗ ಲಾಸ್ಟ್ ಟೈಮ್ 24 ಅಂತ ಹೇಳಿದ್ರು.
ಈಗ ವಿಡ್ರಾ ಸ್ಟಾಪ್ ಮಾಡಿದ್ದಾರೆ ಅಲ್ವಾ?
24, 25, 26 ತೆಗಿಲಿಕ್ಕೆ ಅಂತ. ಹೌದು.
ಹಾಂ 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 ಹಾಂ. ಈಗ ಎಷ್ಟು ನೀವು ಇನ್ವೆಸ್ಟ್ ಮಾಡಿದಾಗ ಆಯಿತು ಟೋಟಲ್? ಈಗ 18,000ನಾ?
ಹೌದು, ಟೋಟಲ್ 24,000 ಆಯ್ತು.
ಟೋಟಲ್ 24,000 ನೀವು ಹೂಡಿಕೆ ಮಾಡಿದ್ದೀರಿ.
ಹೌದೌದು.
ಯಾವುದೇ ಒಂದು ರೂಪಾಯಿ ನಿಮಗೆ ಬಂದಿಲ್ಲ.
ಬಂದ್ ಅದೇ ತೆಗಿಲಿಕ್ಕೆ ಹೋಗುವಾಗ ಅದು 24 ಅಂತ ಹೇಳಿದ್ರು. ಇವತ್ತು ನೋಡಿದ್ರೆ ಅದು ನಿನ್ನೆ ನೋಡಿದ್ರೆ ಅದು ಅಪ್ಡೇಟ್ ಮಾಡಬೇಕು, ಆಕ್ಟಿವೇಶನ್ ಮಾಡಬೇಕು, ಇನ್ನು ಎಕ್ಸ್ಟ್ರಾ ಕಟ್ಟಬೇಕು ಅಂತ.
ಹ್ಞೂ
ಮತ್ತೆ ಅದು ನಮ್ಗೆ ಕಲ್ಕೊಂಡ್ವಿ ನಾವು ಸೇರಿದ್ದೇ ಎದ್ರಿ ಎದ್ರಿ ಸೇರಿದ್ವಿ.
ಹ್ಞೂ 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 ಕರೆಕ್ಟ್, ಹೌದು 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 ಸರ್. ಈಗ ಏನು ಅನ್ನಿಸ್ತಾ ಇದೆ ಸರ್ ತಮಗೆ? ಬರ್ಬೋದಾ ಏನಾದರೂ ಹಣ?
ಇಲ್ಲ, ಅದು ಧೈರ್ಯ ಇಲ್ಲ.
ಹ್ಞೂ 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 ನೋವಿದೆಯಾ? ಹಣ ಕಳ್ಕೊಳ್ತಾ ಇದ್ದೀರಿ ಅನ್ನುವಂಥ ನೋವಿದೆಯಾ?
ಇಲ್ಲ, ಇಂಥದೆಲ್ಲ ತುಂಬಾ ನಮ್ಗೆ ಅದು ಕೂಡ.
ಹ್ಞೂ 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 ಬೇರೆ ಯಾರನ್ನ ಸೇರಿಸಿದ್ದೀರಾ ಸರ್ ನೀವು?
ನಾನೇ ಯಾರನ್ನು ಸೇರ್ಲಿಕ್ಕೆ ಹೋಗ್ಲಿಲ್ಲ.
ಹ್ಞೂ ಹ್ಞೂ ಓಕೆ.
ಅಂದ್ರೆ ಧೈರ್ಯ ಇಲ್ಲ, ನಾನೇ ಸೇರಿ ಸೇರಿದ್ದು.
ಹ್ಞೂ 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 okay okay okay, thank you sir. Okay
ಮುಂದೆ ಯಾರತ್ರ ಇಂಥದ್ದೆಲ್ಲ ಆಪ್ ಬರಬಾರ್ದು ಜನರಿಗೆ.
okay okay. ನೀವು ಇನ್ವೆಸ್ಟ್ ಮಾಡಿ ನೀವೇ ಹೇಳ್ತಾ ಇದ್ರಿ ಇಂಥದ್ದು ಬರಬಾರ್ದು ಅಂತ ಹೇಳ್ತಾ ಇದ್ರಿ ಈಗ.
ಸ್ವಲ್ಪ ಇದ್ರ ಬಗ್ಗೆ ಬರಬಾರ್ದು ಬರಬಾರ್ದು. ಇದ್ರ ಬಗ್ಗೆ ಸ್ವಲ್ಪ ನಮ್ದು ಏನು ಇನ್ವೆಸ್ಟಿಗೇಷನ್ ಏನಿದೆ, ಈ ತರ ಎಲ್ಲ ಮೋಸ ವಂಚನೆ ಎಲ್ಲ ಮಾಡಬಾರ್ದು ಯಾರು.
ಜನಗಳಿಗೆ ಮೋಸ ಆಗಬಾರ್ದು ಅಂತ. ಹಾಂ, ಅಲ್ಲ ಸರ್, ಈಗ ಮೋಸ ಮಾಡೋರು ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಮೋಸ ಆಗುವ ಜನರು ಇರೋ ತನಕ ನಾವು ಮೋಸ ಮಾಡ್ತೀವಿ ಅಂತ ಹೇಳ್ತಾರೆ.
ಹಾ, ಹಾಗೆ.
ಜನಗಳು ಸ್ವಲ್ಪ ಅದರ ಬಗ್ಗೆ ಯೋಚನೆ ಮಾಡಬೇಕಲ್ಲ ಅಂತ.
ಅಂದ್ರೆ ಫಸ್ಟ್ ಗೆ ಎಲ್ರು ಕೊಡ್ತಿದಾರಲ್ಲ, ಆವಾಗ ಯಾರು ನಂಬ್ಲೇಬೇಕು ಅದು.
ಹ್ಞೂ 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 ಹ್ಞೂ
ಫಸ್ಟ್ ಎಲ್ರಿಗೂ ಬಂದಿರ್ತದೆ, ಒಂದ್ ತಿಂಗಳಲ್ಲೆಲ್ಲ ಚಾಲು ಮಾಡ್ತಾರೆ, ಅವ್ರಿಗೆ ಎಲ್ಲರಿಗೂ ಬರ್ತಾ ಇರ್ತದೆ ಹಣ.
ಕರೆಕ್ಟ್.
ಎಲ್ಲರಿಗೂ ನಮ್ಗೆ ಬರ್ಲೇಬೇಕಲ್ವಾ?
ಹೌದು ಹೌದು ಹೌದು.
ಯಾಕಂದ್ರೆ ಒಂದು ಮನೇಲಿ ಒಬ್ಬನಿಗೆ ಬಂದ್ರೆ ಅವನು ಮನೆಯಲ್ಲಿ ಎಲ್ರನ್ನೂ ಸೇರಿಸ್ತಾನೆ ಅವನು.
ಕರೆಕ್ಟ್, ಹೌದು ಹೌದು.
ಅವನಿಗೆ ಬಂದಿರುತ್ತೆ ಅದಕ್ಕೆ.
ಹೌದು ಹೌದು, ಕರೆಕ್ಟು.
ಅದ್ರಲ್ಲಿ ಏನಂತ ವೆಲ್ತ್ ಮ್ಯಾನೇಜ್, ಅದ್ರಲ್ಲಿ ಎಲ್ಲ ಬಂದಿದ್ದ ಅವನು ಏನ್ ಲಾಭ ಬಂದಿದೆ ಅದನ್ನೆಲ್ಲ ಸ್ವಲ್ಪ ಏನ್ ಇನ್ವೆಸ್ಟ್ ಮಾಡಿದಾನೆ ಅವ್ನು ತೆಗಿತಾನೆ ಅವನು.
ಹೌದು. ಹೌದು ಹೌದು.
ಮತ್ತೇನ್ ಮಾಡ್ತಾನೆ, ಬಂದಿದ್ದಾನೆ ಅದ್ರಲ್ಲೇ ಬಿಡ್ತಾನೆ.
ಓಕೆ ಓಕೆ ಓಕೆ, ಸರಿ ಸರ್, thank you.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV, ಇದು ಹೊಸತನದ ಸಂಕಲನ.
SDM multi speciality hospital Ujire. 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.